ಓಂ ಶ್ರೀ ಸದ್ಗುರು ದೇವನೇ ನಮಃ. ಯಾವತ್ತು ವೇದಿಕೆ ಮೇಲೆ ಆಸೀನರಾಗಿರುವಂತಹ ನನ್ನ ಸಹೋದರಿಯಾಗಿರುವಂತಹ ಲಕ್ಷ್ಮೀ ದೇವೇಂದ್ರಪ್ಪ ಮಣಿಕಟ್ಟಿರವರೇ ಹಾಗೂ ಇನ್ನೋರ್ವ ಸಹೋದರಿಯಾಗಿರುವಂತಹ ಕಾಶಿಬಾಯಿ ಹಾದಿಮನಿರವರೇ ಹಾಗೂ ಎಲ್ಲ ಮುದ್ದು ಮಕ್ಕಳೇ, ನಿಮಗೆಲ್ಲರಿಗೂ ಸಹ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನೋಡಿ, ಪ್ರಜಾಪ್ರಭುತ್ವ ಅಂದ್ರೆ ಏನು? ಯಾರಿಗಾರು ಗೊತ್ತಿದ್ರೆ ಕೈ ಎತ್ತಬಹುದು. ಪ್ರಜಾಪ್ರಭುತ್ವ ಅಂದ್ರೆ ಏನು? ನೋಡ್ರಿ, ಜನರಿಂದ ಜನರಿಗಾಗಿ ಜನರೇ ನಡೆಸುವ ಸರ್ಕಾರವನ್ನು ಪ್ರಜಾಪ್ರಭುತ್ವ ಎನ್ನುವರು. ಜನರಿಂದ ಜನರಿಗಾಗಿ ಜನರೇ ನಡೆಸುವ ಸರ್ಕಾರವನ್ನು ಪ್ರಜಾಪ್ರಭುತ್ವ ಸರ್ಕಾರ ಎನ್ನುವರು. ಆಯ್ತಾ? ಈಗ ನಮ್ಮ ಒಂದು ಭಾರತ ದೇಶದಲ್ಲಿ ಹದಿನೆಂಟು ವರ್ಷ ಮೇಲ್ಪಟ್ಟವ್ರು ಏನಾಗ್ತಾರ? ಓಟ್ ಹಾಕ್ತಾರ. ಏನಾಗ್ತಾರ? ಓಟ್ ಹಾಕಿ ಚುನಾವಣೆ ನಿಂತವ್ರನ್ನ ತಮಗೆ ಯಾರು ಬೇಕೋ ಅವ್ರಿಗೆ ಆರಿಸಿ ಗೆಲ್ಲಿಸ್ತಾರ. ಅವ್ರು ಏನ್ ಮಾಡ್ತಾರ? ನಮ್ಮ ಮೇಲೆ ಒಂದು ಆಡಳಿತವನ್ನ ನಡೆಸ್ತಾರ. ಹಂಗ ಇವತ್ತು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನಾಗಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅಂದ್ರ ಪ್ರಜಾಪ್ರಭುತ್ವಕ್ಕ ಇಡೀ ಜಗತ್ತಿನೊಳಗ ಬೇಡಿಕೆ ಐತಿ. ಅದಕ್ಕ ನಾವು ನೀವತ್ತು ಏನ್ ತಿಳ್ಕೊಬೇಕಾಗಿದಪ್ಪ ಅಂತಂದ್ರ, ನಾವು ಆರಿಸುವಂತ ನಾಯಕರು ಒಳ್ಳೆಯವರಾಗಿ ಸೇವಾ ಮನೋಭಾವನೆಯಿಂದ ಸೇವೆ ಮಾಡುವಂತ ನಾಯಕರಿಗೆ ನಾವು ಓಟ್ ಹಾಕಿ ಆರಿಸ್ಬೇಕು ಹೊರತು ಅವ್ರು ಕೊಡುವಂತ ನೋಟಿಗಾಗಿ ಅಲ್ಲ. ಯಾರೋ ನೋಟ್ ಕೊಡ್ತಾರ, ರೊಕ್ಕ ಕೊಡ್ತಾರ, ಚಿಕನ್ ಕೊಡ್ತಾರ, ಮಟನ್ ಕೊಡ್ತಾರ, ಕುಕ್ಕರ್ ಕೊಡಿಸ್ತಾರ, ಪ್ಯಾನ್ ಕೊಡಿಸ್ತಾರ, ಸೀರೆ ಕೊಡಿಸ್ತಾರ ಅಂತ ಹೇಳಿ ಮಾರ್ ಹೋಗಿ ಅಂಥವ್ರಿಗೆ ಏನ್ ಹಾಕ್ಬಾರ್ದು, ಓಟ್ ಹಾಕ್ಬಾರ್ದು. ಯಾರು ನಿಜವಾಗ್ಲೂ ಬಡವರಿಗೆ, ಅನಾಥರಿಗೆ ಸೀತಾ ಸೇವಾ ಮನೋಭಾವನೆ ಮಾಡ್ತಿರ್ತಾರೆ, ಸೇವಾಯಿಂದ ಮಾಡ್ತಿರ್ತಾರ. ಯಾರ ತಂದೆ ತಾಯಿ ಇಲ್ಲಾರ್ದ ಮಕ್ಕಳಿಗೆ ಕಲ್ಯಾಣ ಮದ್ವಿ ಮಾಡಿ ಹಾಕ್ತಿರ್ತಾರ, ಮದ್ವಿ ಮಾಡಿ ಕೊಡ್ತಿರ್ತಾರ. ಆಯ್ತಾ? ಆಮೇಲೆ ಶಾಲೆ, ಶಿಕ್ಷಣ, ದೇಶಕ್ಕೋಸ್ಕರವಾಗಿ ಜನರಿಗೋಸ್ಕರವಾಗಿ ಸೇವಾ ಮನೋಭಾವನೆಯಿಂದ ಹಗಲಿರುಳು ದುಡಿಯುವಂತ ಜನರು ಇರ್ತಾರ. ಅಂಥವ್ರು ನಾವು ಓಟ್ ಹಾಕಿ ಆರಿಸ್ಬೇಕು. ಆಯ್ತಾ? ಅಂಥವ್ರು ನಾವು ಅವಕಾಶ ಮಾಡಿಕೊಟ್ರೆ ನಮ್ಮ ದೇಶ ಪ್ರಗತಿ ಆಗ್ತದ. ಈತ ಯಾರೋ ಒಬ್ರು ರೊಕ್ಕ ಕೊಟ್ರ ತಡಿ ಅಂತೇಳಿ ಐನೂರು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಕೊಡ್ತಾರಂತ ಕಿಶೆದಾಗ ಇಟ್ಕೊಂಡು ಓಟ್ ಹಾಕಿದ್ರ ಅಂತಂದ್ರೆ ಅವ್ರು ಐದು ವರ್ಷ ಅಲ್ಲ, ಹತ್ತಿಪ್ಪತ್ತು ವರ್ಷ ನಿಮ್ಮ ರೊಕ್ಕವನ್ನ ಲೂಟಿ ಮಾಡ್ತಾರೆ. ನಿಮಗೆ ಸಿಗುವಂತ ಸವಲತ್ತನ್ನು ಅವ್ರು ಏನ್ ಮಾಡ್ತಾರ? ಕೊಡಂಗಿಲ್ಲ. ಸುಮ್ಮ ನ್ಯಾಮಕ್ ರೋಡ್ ಹೆಂಗ್ ಮಾಡ್ತಾರಪ್ಪ, ಸುಮ್ಮ ನ್ಯಾಮಕ್ ರೋಡ್ ಮಾಡ್ತಾರ.
ಆಯ್ತಾ? ಆಮ್ಯಾಗ ಅದು ರೋಡು ಒಂದೇ ಸರ್ತಿ ಮಳೆ ಬಂತಂದ್ರೆ ಕೊಚ್ಕೊಂಡು ಹೋಗಿರ್ಬೇಕು, ಅಂಥ ರೋಡ್ ಮಾಡ್ತಾರೆ. ಆಯ್ತಾ? ಅದಕ್ಕೆ ನಾವು ಅಂಥವ್ರಿಗೆ ಓಟ್ ಹಾಕೋಕ್ಕಿಂತ ಒಳ್ಳೆಯ ಸೇವಾ ಮನೋಭಾವನೆಯಿಂದ ಸೇವೆ ಮಾಡುವಂಥ ಜನರನ್ನು ಹುಡುಕಿ ನಾವೇನು ಮಾಡಬೇಕು, ಓಟ್ ಹಾಕ್ಬೇಕನ್ನೋದೇ ಇವತ್ತಿನ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಮಹತ್ವ. ಗೊತ್ತಾಯ್ತು ಎಲ್ಲರಿಗೂ? ಅದನ್ನ ಇವತ್ತು ನೀವು ಸಣ್ಣವ್ರು, ನಾ ದೊಡ್ಡವರು, ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಆಯ್ತಾ? ಅದಕ್ಕೆ ನೀವೇನಾಗಬೇಕು, ಇಂಥ ಒಳ್ಳೆಯ ವಿಚಾರಗಳನ್ನ ತಿಳ್ಕೊಂಡು ನಾಳೆ ನೀವು ನೋಡ್ತಿರ್ಬೇಕು. ಆಯ್ತಾ? ಯಾವ ಶಾಸಕರು ಅಥವಾ ಯಾವ ಗ್ರಾಮ ಪಂಚಾಯತ್ ಸದಸ್ಯರು, ಯಾವ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಯಾವ ಅವಧಿ ಒಳಗೆ ಯಾರು ಹೆಂಗೆ ಕೆಲಸ ಮಾಡಿದರು ಅನ್ನೋದನ್ನು ನೀವು ತಿಳ್ಕೊಬೇಕು. ತಿಳ್ಕೊಂಡು ಒಳ್ಳೆಯವರು ನೀವೇನು ಮಾಡ್ಬೇಕು, ಓಟ್ ಹಾಕುವಂಥ ಕೆಲಸವನ್ನು ಮಾಡ್ಬೇಕು. ಅವ್ರಂಥವ್ರು ಒಳ್ಳೆಯವರು ಕೆಟ್ಟವರು ಜಾತಿಯಿಂದ ಅಲ್ಲ, ಅವರಲ್ಲಿರುವಂಥ ರೊಕ್ಕದಿಂದ ಅಲ್ಲ, ಅವ್ರಿರುವಂಥ ಅಂದ ಚಂದ ನೋಡಿ ಓಟ್ ಹಾಕ್ಬಾರ್ದು. ನಮ್ಮ ಜಾತಿ ಅವ, ನಮ್ಮ ಮಕ್ಕಳು ರೊಕ್ಕದವ ಅಂತ ಅವ್ರು ಅದನ್ನ ನೋಡಿ ಓಟ್ ಹಾಕ್ಬಾರ್ದು. ಗುಣವನ್ನು ನೋಡಿ, ನಾಯಕತ್ವ ಗುಣ ನೋಡಿ ಓಟ್ ಹಾಕಿ. ಆಯ್ತಾ? ಹಾಕ್ತೀರಿ ಎಲ್ಲರೂ ದೊಡ್ಡವರಾದ್ಮ್ಯಾಗ? ವೆರಿ ಗುಡ್. ಎಲ್ಲರಿಗೂ ಧನ್ಯವಾದಗಳು.